ಎಲ್ಲರಿಗೂ ನಮಸ್ಕಾರ. ಈ ದಿನದ ಶೀರ್ಷಿಕೆ ಪಾದಸೇವೆ. ಇದನ್ನು ರಚಿಸಿ ಹಾಡಿದವರು ಚಕೃಚಂ. ಆ ಆ ಆ ಆ ಆ ಗೋವಿಂದ ಆ ಗೋವಿಂದ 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 ಗೋವಿಂದ. ಹೋಗೋಣ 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 ಏಳು ಗಿರಿಗಳ ವಾಸನ ದರ್ಶನಕ್ಕೆ, ಪಾದ ಸೇವೆಯಲ್ಲಿ ಸಾಗುತ್ತ ಸಾಗೋಣ, ಪಾದ ಸೇವೆಯಲ್ಲಿ ಸಾಗುತ್ತ ಸಾಗೋಣ. ಹೋಗೋಣ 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 ಏಳು ಗಿರಿಗಳ ವಾಸನ ದೇವ ದರ್ಶನಕ್ಕೆ ಹೋಗೋಣ ಸಾಗೋಣ. ಶ್ರೀನಿವಾಸನ ದರ್ಶನ ಮಾಡೋಣ, ಏಳು ಗಿರಿಗಳ ವಾಸನ ಪಾದ ಕಮಲದ ದಿವ್ಯ ದರ್ಶನ ಪಡೆಯೋಣ, ದಿವ್ಯ ದರ್ಶನ ಪಡೆಯೋಣ. ಗೋವಿಂದ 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 ಗೋವಿಂದ. ಶತಮಾನ ಪುರುಷ ಪುಷ್ಕರಣಿಯೊಳು ದಿವ್ಯ ಸ್ಥಾನ, ಶತಮಾನ ಪುಷ್ಕರಣಿಯೊಳು ದಿವ್ಯ ಸ್ನಾನ, ಹೂವು ಕಾಯಿ ಅರಿಶಿನ ಕುಂಕುಮ, నువ్వు ಹೂವು ಕಾಯಿ ಅರಿಶಿನ ಕುಂಕುಮ, ಮೊದಲ ದ್ವಾರ ಮೆಟ್ಟಲಿಗೆ ಪೂಜೆ ಪುನಸ್ಕಾರ, ನಮಸ್ಕಾರದೊಂದಿಗೆ ಇಡುಗಾಯಿ ಒಡೆಯುವ, ನಮಸ್ಕಾರದೊಂದಿಗೆ ಇಡುಗಾಯಿ ಒಡೆಯುವ, ಸಾಷ್ಟಾಂಗ ನಮಸ್ಕಾರದೊಳು ಅಪ್ಪನನ್ನು ನೆನೆಯೋಣ, ಸಾಷ್ಟಾಂಗ ಸಾಷ್ಟಾಂಗ ನಮಸ್ಕಾರದೊಳು ಆ ಅಪ್ಪನನ್ನು ನೆನೆಯೋಣ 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 ನೆನೆಯೋಣ.
ಗೋವಿಂದ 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 ಗೋವಿಂದ. ಹೋಗೋಣ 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 ಹೋಗೋಣ, ಏಳು ಗಿರಿಗಳ ವಾಸನ ದರ್ಶನಕ್ಕೆ ಪಾದ ಸೇವೆಯಲ್ಲಿ ಸಾಗುತ್ತ ಸಾಗುತ್ತ ಸಾಗೋಣ, ಸಾಗುತ್ತ ಸಾಗುತ್ತ ಸಾಗೋಣ. ವರಹ ಸ್ವಾಮಿ, ನರಸಿಂಹ ಸ್ವಾಮಿ, ಗರುಡ ಸ್ವಾಮಿ ಆಲಯಕ್ಕೆ ಭೇಟಿ ನೀಡಿ ಪುಣ್ಯ ಫಲಗಳು ಬೇಡುವ, ಭೇಟಿ ನೀಡಿ ಪುಣ್ಯ ಫಲಗಳು ಬೇಡುವ, ಕೋತಿ ಜಿಂಕೆ ನೋಡಿ ಆನಂದಿಸುವ, ಕೋತಿ ಜಿಂಕೆ ನೋಡಿ ಆನಂದಿಸುವ. ಹತ್ತುತ್ತ ಹತ್ತುತ್ತ ಭಕ್ತಿಗೀತೆಗಳನ್ನು ಆಲಿಸುವ, ಹತ್ತುತ್ತ ಹತ್ತುತ್ತ ಜಿ ಹತ್ತುತ್ತ ಹತ್ತುತ್ತ ಭಕ್ತಿಗೀತೆಗಳನ್ನು ಆಲಿಸುವ. ಹಾಡುತ್ತ ಹಾಡುತ್ತ ನಾವು ನಲಿಯೋಣ, ಹಾಡುತ್ತ ಹಾಡುತ್ತ ನಾವು ನೆಲೆಯೋಣ. ಗೋವಿಂದ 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 ಗೋವಿಂದ. ಹೋಗೋಣ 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 ಹೋಗೋಣ, ಏಳು ಗಿರಿಗಳ ವಾಸನ ದರ್ಶನಕ್ಕೆ ಪಾದ ಸೇವೆಯಲ್ಲಿ ಸಾಗುತ್ತ ಸಾಗುತ್ತ ಸಾಗೋಣ, ಸಾಗುತ್ತ ಸಾಗುತ್ತ ಸಾಗೋಣ. ಸ್ವಾಮಿ ಮೆಟ್ಟಿಲು ಏರುತ್ತ ಏರುತ್ತ, ಸ್ವಾಮಿ ಮೆಟ್ಟಿಲು ಏರುತ್ತ ಏರುತ್ತ, ದಾಹವಿಲ್ಲ, ಹಸಿವು ಇಲ್ಲ, ಸುಸ್ತು ಇಲ್ಲ, ಕಷ್ಟವಿಲ್ಲ. ಸ್ವಾಮಿ ಮೆಟ್ಟಿಲು ಏರುತ್ತ ಏರುತ್ತ, ದಾಹವಿಲ್ಲ, ಹಸಿವು ಇಲ್ಲ, ಸುಸ್ತು ಇಲ್ಲ, ಕಷ್ಟವಿಲ್ಲ, ಬೇಜಾರು ಇಲ್ಲ, ಆಲಸ್ಯವೂ ಇಲ್ಲ. ಹತ್ತಿ ಹತ್ತಿ ಕುಂತು ಕುಂತು ಏನು ಖುಷಿ, ಏನು ಆನಂದ, ಏನು ಉಲ್ಲಾಸ, ಏನು ಸಂತೋಷ. ಆ ಅಪ್ಪನ ಪಾದ ಕಮಲದ ಸನ್ನಾದಿ, ಆ ಅಪ್ಪನ ಕ ಅಪ್ಪನ ಪಾದ ಕಮಲದ ಸನ್ನಾದಿ. ಲ ಲ ಲ ಲ ಲ ಲ ಲ ಲ. ಗೋವಿಂದ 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 ಹೋಗೋಣ ಹೋಗೋಣ ಹೋಗೋಣ. ಏಳು ಗಿರಿಗಳ ವಾಸನ ದರ್ಶನಕ್ಕೆ ಪಾದ ಸೇವೆಯಲ್ಲಿ ಸಾಗುತ್ತ ಸಾಗೋಣ, ಪಾದ ಸೇವೆಯಲ್ಲಿ ಸಾಗುತ್ತ ಸಾಗೋಣ, ಆ ಶ್ರೀನಿವಾಸನ ದರ್ಶನ ಮಾಡೋಣ. ಏಳು ಗಿರಿಗಳ ವಾಸನ ಪಾದ ಕಮಲದ ದಿವ್ಯ ದರ್ಶನ ಪಡೆಯೋಣ. ಗೋವಿಂದ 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 ಗೋವಿಂದ. ಅಲ್ಲಲ್ಲ ಲಲ್ಲಲ್ಲ ಲಲ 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 ಆ ಆ ಆ.